ಸತಡ್ಕ ಮಹಾಗಣಪತಿ. ಫೋಟೋ ಹೊಡ್ಲೇ? ನೀವು ಫೋಟೋ ಹೊಡಿತೀನಿ, ಈ ಕಡೆ ಬರ್ರಿ ನೀವು ಆಮೇಲೆ. ಬರ್ರಿ, ಹಿಂಗೆ ಬರ್ರಿ. ಏನಾಗವಲ್ದು, ಸ್ವಲ್ಪ ಸರಿ ಅಣ್ಣ. ನೀವು ಹೊಡಿ ಬಾರ್ರಿ. ಸರಿ, ವಿಡಿಯೋ ಇರ್ಬೇಕು.
ವಿಡಿಯೋ ಅಷ್ಟೇ ಅಲ್ಲ?
ನೀನು ಅರ್ಧ ಕಟ್ ಮಾಡು.
ಫೋಟೋ ಕೆಳಗಿಂದನಾ?
ಕೆಳಗಿಂದ ನೋಡು.
ನಾನು ಅವಾಗ ಹಿಂಗ ಮಾಡಿ ಮಾಡಿ ಅದು ಇದು ಮಾಡಿಬಿಟ್ಟು ನೀನು.
ವಿಡಿಯೋ ಕಂಪಲ್ಸರಿ ಇರ್ತೈತಿ ನನಗೆ. ವಿಡಿಯೋ ಜೊತೆಗೆ ಫೋಟೋ ಅಡ ಬಂದ್ಬಿಟ್ರೆ ಕಿರಿಕಿರಿ ಇಲ್ಲ. ಕಟ್ಟಿಬಿಟ್ರ ಎಲ್ಲ ಗಂಟೆಗಳು. ಇಲ್ಲಿ ತನ ನೋಡ್ರಿ ಗಂಟೆಗಳು, ಗಂಟೆಗಳ ಗಣಪತಿ, ಗಂಟೆ ಗಣಪತಿ, ಸೌತಡ್ಕ ಮಹಾಗಣಪತಿ. ಹಾ, ತಂದೆ ಆಶೀರ್ವಾದ ನಮಗ ಅಲ್ಲಿ ನೋಡ್ರಿ. ಈ ಗಂಟೆ ತಗೊಂಬಿಟ್ರ. 1.5 ಲಕ್ಷ ಮೊಬೈಲ್ ಅಂತ ಏನೋ ಬೇಕಿತ್ತಲ್ಲ.
ತೆಗಿಯಕ್ ಬರೋದು ಯಾರಿಗೆ ಅಂತ.
ನಾವು 1.5 ಲಕ್ಷ ಮೊಬೈಲ್ ಕೊಟ್ರು ಅನ್ಬೇಡ, ತಗೊಂಡ್ ಹೊಡಿ ಬಿಡ್ತಾರ ಯಾರ. ಅವು ಕೊಟ್ಟಿರ್ತಲ್ಲ, ನಾ ತೆಗಿತ್ನಲ್ಲ ಅವ್ರ ತಡ್ಕೊಂಡ್ರಿ. ಏನು ಜ್ಯೂಸ್ ಗೀಸ್ ಏನಾರ ಕುಡಿತೀರಾ? ಇಲ್ಲಿ ಭಾಳ ಅದಾವಾಗ. ಅಲ್ಲಪ್ಪ.
ನಾನಂತ್ರ ಏನು ಕುಡಿಲ್ಲ.
ಏ ಮಾಡಿ ಹೋಮ್ರಿ. ಬಾ ಅಪ್ಪಣ ಒಮ್ಮೆ. ಏನು ತಗೋಬೇಕ? ಏನು ತಗೋಬೇಕ? ಇಲ್ಲ, ಕಾಣಿಕೆ ಹಾಕಿ, ಕಾಣಿಕೆನ ಹಾಕಿಲ್ಲ, ನಾನು ಹಾಕಿವೆ ಹಾಕಿವಿ ನಾವು ಜಗ್ಗಿ ತಕ ಹಾಕಿ ನಾನು.
ಹಾಕಿನಿ ಹಾಕಿ ನಾನು ಹಾಕಿನಿ.
ಅದು ಕಾಣಿಕೆ ಅಷ್ಟು ಹಾಕಿ, ಏನು ತಲೆ ಕೆಡಿಸ್ಬೇಡ. ನಾನು ಹಾಕಿನಿ. ಏನೋ ಕುಡಿತಾರೆ ಬಾ, ಕರ್ಕೊಂಡು ಬಾ, ನೀ ಕುಡಿ ಬಾ. ಯಾವ ನೀನು ಕುಡಿ ಬಾ. ನೀನು ಕುಡಿಯಲ್ಲ. ನಾವು ಫೋಟೋದಕ್ಕಿಂತ ವಿಡಿಯೋ ಲೈವ್ ಇರ್ತಾವೆ ನಮಗೆ.
ಹಂಗೆ ಲೈವ್ ಬಿಟ್ರಪ್ಪ ಅಂದ್ರೆ ಬಿಡಕ್ಕೆ ಬರ್ತಾ ಈ ಟವರ್ ಸರಿ ಇಲ್ಲ.
Cut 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 cut.
ಏನದ ನೋಡ್ರಿ ಈ ಕಡೆ ಇಡ್ರಿ ಹಿಂಗೆ ಮುಂದೆ ಏನು ತಗೋಣ. ಏನು ವಿಶೇಷವಾದ ಅದ ನೋಡ್ರಿ, ಏನನ್ನ ತಗೊಳಂಗಿದ್ರು ತಗೋರಿ. ಚಹಾ ಕುಡ್ರಿ. ಮಲ್ಲು ಏನು ತಗೊಂತಾರೆ ನೋಡಿ, ಜ್ಯೂಸ್ ಗ್ಯೂಸ್. ನೀ ಏನು ತಗೊಂಡ್ ತಗೋಬಾರ ಮಲ್ಲಿ, ಹೋಗ ಮಲ್ಲು. ನೀ ಚಹಾ ಕುಡಿಯೋ ಚಲೋ ಇರ್ತದೆ, ಕುಡಿ ಬಾ, ತಗೋ ಬಾ. ತಗೊಂಬ ಮಲ್ಲು, ಹೊರತು ನಮ್ಮಂಟು ತಗೋ, ರೊಕ್ಕ ತಗೋ. ಏನು ಬೇಕು ತಗಲಿ. ನೀ ಯಾವ ಜ್ಯೂಸ್ ಬೇಕು ನೋಡಿ ತಗೋ, ಚಲೋ ನೋಡಿ. ಮಲ್ಲು ಅಲ್ಲಿ ಟೀ ತಗೋ. ಏ ತಗೊಳ್ಳೋ. ಗಣಪತಿ ಒಂದು ಏನು ಕುಡ್ಲಾರ ತಿನ್ನಲ್ಲ ಹೊಡ್ದ ಹೆಂಗೆ ಮಾಡ್ಬೇಡ ಮಲ್ಲ. ಹಾಂ, ಮತ್ತೆ ತಿನ್ಬೇಕು ಮತ್ತೆ ಅದಕ್ಕೆ ತಗೊಂಡೋಗಲ್ಲಿ ಚೇಂಜ್ ಕೊಡಲ ಏನು ಮತ್ತೆ? ಸರಿ, ಹಾಗೆ ಮಾಡುವ. ನೀವು ಕುಡಿದು ಬರುವ, ನಾವು ಮುಂದೆ ಹೋಗುವ. ಮಳೆ ಬರುವ ಸಮಯವಾಯಿತು. ಕುಡಿವ ಕುಡಿಯುವ, ಕಾಫಿ ಕುಡಿಯುವ ಕುಡಿಯುವ ಕುಡಿಯುವ. ನೀವು ಜ್ಯೂಸು ಕುಡಿಯಲಿಲ್ಲವ? ಮುಂದೆ ನಡಿವ ನಡಿವ. ನಮ್ಮ ಕರ್ನಾಟಕದಾಗನ ನೂರಾರು ಭಾಷೆಗಳು ಅವು ನೋಡ್ರಿ, ಅದು ಅರ್ಥ ಆಗಲ್ಲ ಒಂದಕ್ಕೊಂದು. ನಡಿ, ನಮ್ಮ ಕನ್ನಡನೇ ಚಲೋ ನಮ್ಮದು. ಹಾಂ, ಇಂತ ಮಾಡು ಮಾಡು ಅಂತ ಕುಂತ್ಬಿಡ್ತಾರೆ ಇಲ್ಲಿ. ಹಾಂ, ಮಹಾಗಣಪತಿ, ಸೌತಡ್ಕ ಮಹಾಗಣಪತಿ ದರ್ಶನವನ್ನು ಮಾಡಿಕೊಂಡು ಮುಂದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಈಗ ನಮ್ಮ ಕಾರ್ ಬಂತು. ಅಲ್ಲಿ ಗಣಪಲ್ಲ, ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.